Welcome back to my channel. Varahi ದೇವಿಯ ಮಂತ್ರಗಳನ್ನ ಹೇಳ್ಕೊಂಡು ಆ ತಾಯಿಯ ನಾಮಗಳನ್ನ ಪಠಣೆ ಮಾಡಿ ಎಷ್ಟೋ ಜನಕ್ಕೆ ಎಷ್ಟೋ ಮಿರಾಕಲ್ ಅನ್ನುವ ರೀತಿಯಲ್ಲೇ ಜೀವನದಲ್ಲಿ ಬದಲಾವಣೆ ಅನ್ನೋದು ತಂದುಕೊಟ್ಟಿದೆ ಸ್ನೇಹಿತರೆ. ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಅದೃಷ್ಟ ಅನ್ನೋದೇ ಇಲ್ಲ, ಎಲ್ಲ ಕಷ್ಟಗಳು ನಮಗೇನೆ, ಪರಿಸ್ಥಿತಿ ತುಂಬ ಕೆಟ್ಟೋಗಿದೆ, ಎಲ್ಲ ಕೈ ಮೀರೋಗಿದೆ, ನಮ್ಮ ಜೀವನನೇ ಒಂದು ತಲೆ ಕೆಳಗಾಗ್ಬಿಟ್ಟಿದೆ, ಯಾರ ಹತ್ರನೂ ನಾವು ಹೇಳ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಜನ ಹೇಳ್ಕೊಳ್ತಾ ಇರ್ತಾರೆ. ಹಾಗೆ ಸ್ನೇಹಿತರೆ, ಈಗ ಹೆಣ್ಮಕ್ಳಾದರೆ ತುಂಬ ಸಿಂಗಲ್ ಪೇರೆಂಟಾಗಿ ನಾವು ಮಕ್ಕಳನ್ನ ಬೆಳೆಸ್ತಾ ಇದ್ದೀವಿ, ಬಾಡಿಗೆ ಕಟ್ಟೋದಕ್ಕಾಗ್ತಾ ಇಲ್ಲ, ಸ್ವಂತ ಮನೆ ಇದ್ರೂ ನಮಗೆ ಜೀವನ ನಡೆಸೋದಕ್ಕೆ ಕಷ್ಟ ಆಗ್ತಾಯಿದೆ, ನಾವು ನಾನಾ ರೀತಿಯಲ್ಲೇ ಕಷ್ಟಪಡ್ತಾ ಇದ್ದೀವಿ. ಈ ರೀತಿ ನಾನಾ ಕಾರಣಗಳಲ್ಲಿ ನಾವು ಬೆಂದೋಗ್ಬಿಟ್ಟಿದ್ದೀವಿ, ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ, ತಾಯಿಯ ಪಾದಕ್ಕೆ ನಾವು ಎಲ್ಲ ಒಪ್ಪಿಸ್ತಾ ಇದ್ದೀವಿ ಅಂತಂದ್ಬಿಟ್ಟು ತುಂಬ ಜನ ಅಂದ್ಕೊಳ್ತಾರೆ. ಈಗ ತುಂಬ ಜನ ನಾವು ಹಾಸ್ಟ್ಲಲ್ಲಿದ್ದೀವಿ, PGಯಲ್ಲಿದ್ದೀವಿ, ಮನೆಯಲ್ಲಿದ್ರೂ ನಾವು ನಮ್ಮ ಅತ್ತೆಯವರು ಈ ರೀತಿ ಎಲ್ಲ ಪೂಜೆ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಹಾಗೆಲ್ಲ ತುಂಬ ಜನ ಪಾಪ ಅವ್ರದ್ದೇ ಆದಂತಹ ಕಾರಣಗಳನ್ನ ಈ ಕಮೆಂಟ್ ಮುಖಾಂತರ ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಅವ್ರಿಗೂ ಕೂಡ ಒಂದು ಮಾರ್ಗ ಅನ್ನೋದು ಇರಲೇಬೇಕು ಪ್ರತಿಯೊಬ್ಬರಿಗೂ. ಅದಕ್ಕೋಸ್ಕರ ಈ ಮಂತ್ರಗಳು ಅನ್ನೋದು ಇರುತ್ತೆ ಸ್ನೇಹಿತರೆ. ತಪ್ಪದೆ ನೀವು ಈ ಮಂತ್ರಗಳನ್ನ ಪಠಣೆ ಮಾಡಿ. ಅದಕ್ಕೂ ಮುಂಚೆ ನೋಡಿ ಒಬ್ರು ಕಮೆಂಟ್ ಓದೋಣ. ಓಂ ವಾರಾಹಿ ದೇವಿಯೇ ನಮಃ, ಅಮ್ಮ ನನಗೆ ತುಂಬ ಒಳ್ಳೇದು ಮಾಡಿದಾಳೆ, ಸಾಲ ತೀರಿಸಬೇಕು ಅಷ್ಟೇ ಅಂತ ಹೇಳಿದ್ದಾರೆ. ತುಂಬ ಸಂತೋಷ ಆಯಿತು ಮೇಡಮ್, ನಿಮಗೂ ಕೂಡ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಯಾಕಂದರೆ ತುಂಬ ಸಂತೋಷದಿಂದ ನಮಗೆ ಒಳ್ಳೆಯದಾಗಿದೆ, ಸಾಲ ಮಾತ್ರ ತೀರಿಸಬೇಕು ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು ಮೇಡಮ್? ಜೀವನದಲ್ಲಿ ಒಂದು ನೆಮ್ಮದಿ ಅನ್ನೋದು, ನಮಗೆ ಒಂದು ಸ್ಪಷ್ಟತೆ ಅನ್ನೋದು ನಮ್ಮ ಕಣ್ಣು ಮುಂದೆ ಬಂದರೆ, ನಮಗೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಬಂದರೆ ನಾವು ಏನು ಮಾಡಬೇಕಂದ್ರೂ ಮಾಡಬಹುದು. ಯಾಕಂದರೆ ಅದು ತಾಯಿ ಕೊಡಬೇಕು. ಎಷ್ಟೋ ಜನ ಎಷ್ಟೋ ಗಟ್ಟುಮುಟ್ಟಿಯಾಗಿ ಇದ್ದೀವಿ ಅಂದ್ರೂ ನಮಗೆ ಆತ್ಮಸ್ಥೈರ್ಯ ಅನ್ನೋದಿಲ್ಲ ಅಂದರೆ ನಿಜವಾಗ್ಲೂ ಬೆಟ್ಟನೇ ಬಂದು ಕೆಳಗಡೆ ನಮ್ಮ ತಲೆ ಮೇಲೆ ಬಿದ್ದೋಯ್ತು ಅನ್ನುವ ರೀತಿಯಲ್ಲಿ ನಮಗೆ ಫೀಲ್ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ತಾಯಿಯ ಈ ಒಂದು ಮಂತ್ರನ ಈ ದಿನ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಈ ಮಂತ್ರಗಳು ನಮಗೆ ಯಾವಾಗಲೂ ನಾವು ಕೆಲಸಕ್ಕೆ ಹೋಗಲೇಬೇಕು, ಜೀವನ ನಡೆಸೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ಪೂಜೆ ಮಾಡ್ಕೊಳ್ಳೋದಕ್ಕಾಗಲ್ಲ, ದೇವಸ್ಥಾನಕ್ಕೂ ಕೂಡ ಹೋಗೋದಕ್ಕಾಗಲ್ಲ. ಆದರೆ ನಮಗೆ ತಾಯಿ ಮೇಲೆ ಶ್ರದ್ಧಾ ಭಕ್ತಿ ನಂಬಿಕೆ ಎಲ್ಲನೂ ಇದೆ ಮೇಡಮ್. ನಮಗೆ ಕೂತಿರುವ ಜಾಗದಲ್ಲೇ ನಮಗೆ ಒಂದು ಮಂತ್ರಗಳನ್ನ ಪಠಣೆ ಮಾಡುವ ದಾರಿಯನ್ನು ಹೇಳಿ ಅಂತ ಹೇಳಿದ್ರು. ಅದಕ್ಕೆ ತಪ್ಪದೆ ಇದು ಎಲ್ರಿಗೂ ಒಂದು ಸೂಕ್ತವಾದ ಒಂದು ಮಾರ್ಗ ಅಂತ ಹೇಳ್ಬಹುದು ಸ್ನೇಹಿತರೆ. ಈಗ ಜೀವನ ಮಾಡೋದಕ್ಕೆ ನಮಗೆ ಕೆಲಸ ಬೇಕೇ ಬೇಕು. ಕೆಲಸನ ಬಿಟ್ಟು ನಾವು ಯಾವಾಗಲೂ ಕುತ್ಕೊಂಡಿರೋದಕ್ಕಾಗಲ್ಲ. ಅದಕ್ಕೆ ತಪ್ಪದೆ, ಯಾಕಂದರೆ ವಾರಾಹಿ ದೇವಿ ಬಂದು ನಿಂತ ಜಾಗದಲ್ಲೇ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ತಾರೆ ಸ್ನೇಹಿತರೆ. ಕೆಲವೊಬ್ಬರು ನಮಗೆ ಏನು ಮಾಡಿದ್ರೂ ಯಾಕೋ ನಮ್ಮ ಪರಿಹಾರಗಳಿಗೆ ನಮಗೆ ಪರಿಹಾರ ಅನ್ನೋದೇ ಸಿಗ್ತಾ ಇಲ್ಲ ಅಕ್ಕ ಅಂತ ಹೇಳ್ತಾ ಇದ್ದಾರೆ.
ಆದರೆ ನಿಮಗೆ ತಾಯಿಯ ಆಶೀರ್ವಾದ ಇಲ್ಲ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಕಷ್ಟಗಳಿರುತ್ತೆ. ಆದರೆ ಆ ದಾರಿನ ನಾವು ತಲುಪೋದಕ್ಕೆ, ಆ ಗುರಿನ ಮುಟ್ಟೋದಕ್ಕೆ ಒಂದು ಸ್ವಲ್ಪ ಸಮಯ ಹಿಡಿಯುತ್ತೆ ಅಷ್ಟೇ ಸ್ನೇಹಿತರೆ. ಅದು ತಡವಾಗಬಹುದು, ಆದರೆ ತಪ್ಪದೇ ಆ ತಾಯಿಯ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ಮಂತ್ರ. ಈ ಮಂತ್ರಕ್ಕೆ ತುಂಬ ಶಕ್ತಿ ಇದೆ ಸ್ನೇಹಿತರೆ. ಇದನ್ನು ನೀವು ಬರ್ಕೊಂಡಾದರೂ ಪಠಣೆ ಮಾಡಬಹುದು. ಈ ದಿನ ಶುಕ್ರವಾರ ಆಗಿರೋದ್ರಿಂದ ತಾಯಿಗೆ ವಿಶೇಷವಾಗಿ ಶುಕ್ರವಾರದ ದಿನ ಆರಾಧನೆ ಮಾಡೋದು ಕೂಡ ತುಂಬ ಶಕ್ತಿದಾಯಕವಾಗಿರುತ್ತೆ. ಇದನ್ನು ನೀವು ಪಠಣೆ ಮಾಡಿ. ಭಕ್ತ ಮನೋರಥ ಸರ್ವ ಫಲಪ್ರದ ಶ್ರೀವಾರಾಹಿ ಶ್ರೀಮಾತ್ರೇ ನಮಃ. ತಾಯಿಯ ನಾಮ ಸೇರಿದೆ ಸ್ನೇಹಿತರೆ ಈ ಮಂತ್ರದ ಜೊತೆ. ಅದಕ್ಕೆ ತಪ್ಪದೆ ಇದನ್ನು ನೀವು ಪಠಣೆ ಮಾಡ್ತಾ ಮಾಡ್ತಾ ಒಂದು ತುಂಡು ಬೆಲ್ಲನ ನೀವು ಬಾಯಲ್ಲಿ ಹಾಕ್ಕೊಂಡು ನೀವು ಈ ಪಠಣೆ ಮಾಡಿ ಮುಂದೆ ನಿಮ್ಮ ಕೆಲಸಗಳನ್ನ ನೋಡ್ಕೊಳ್ಳಿ. ಎಷ್ಟೊಂದು ಬದಲಾವಣೆ ಆಗುತ್ತೆ ಅನ್ನೋದು ನೀವು ನಿಮ್ಮ ಕಣ್ಣಾರ ನಿಮ್ಮ ಜೀವನದಲ್ಲಿ ನಿಮಗೆ ಆ ಫೀಲ್ ಗೊತ್ತಾಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.